ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಜನಪದ ಗಾಯಕ ಬಾಳು ಬೆಳಗುಂದಿ ಅವರು ಸರಿಗಮಪ ವೇದಿಕೆಯಲ್ಲಿ ಕ್ಷಣಾರ್ಧದಲ್ಲೇ ಹಾಡುಗಳನ್ನ ರಚಿಸಿ ಹಾಡುತ್ತಿರುವುದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಟ್ರೆಂಡ್ ಆಗ್ತಿದ್ದಾರೆ. ಈಗ ಕಿಚ್ಚ ಸುದೀಪ್ ಅವರ ಎದುರು ಅವರ ಹೆಸರಿನಲ್ಲೇ ಒಂದು ಹಾಡನ್ನ ಹಾಡಿ ಅವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಸ್ನೇಹಿತರೆ. ಆ ಒಂದು ಹಾಡನ್ನ ಕೇಳಿ ಸುದೀಪ್ ಹಾಗೂ ಅಲ್ಲಿರ್ತಕ್ಕಂತಹ ಜಡ್ಜಸ್ಗಳಾಗಿರ್ಬಹುದು, ಹಾಗೆ ಅಲ್ಲಿ ನೆರೆದಿರುವ ಉಳಿದ ಜನರು ಕೂಡ ಆ ಒಂದು ಹಾಡನ್ನ ಕೇಳಿ ಖುಷಿ ಪಟ್ಟಿದ್ದಾರೆ ಸ್ನೇಹಿತರೆ. ಒಬ್ಬ ಕುರಿ ಕಾಯುವಂತಹ ಹುಡುಗ ಇಷ್ಟೊತ್ತು ಮಟ್ಟಿಗೆ ಬೆಳಿತಾನೆ ಅಂತಂದ್ರೆ ಅದು ಅಸಾಧ್ಯವಾದ ಮಾತಲ್ಲ ಸ್ನೇಹಿತರೆ. ಅವರು ಈ ಒಂದು ಸರಿಗಮಪದಲ್ಲಿ ವಿನ್ನರ್ ಆಗಿ ಬರಲಿ ಎಂದು ನಾವು ಕೂಡ ಆಶಿಸೋಣ ಸ್ನೇಹಿತರೆ. ಆ ಒಂದು ವಿಡಿಯೋದ ತುಣುಕನ್ನ ಮುಂದೆ ಹಾಕಿರ್ತೀನಿ, ನೋಡ್ಕೊಂಡ್ ಬನ್ನಿ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ ಕರ್ನಾಟಕದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸ ತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಇದಕ್ಕಿನ್ನ ದೊಡ್ಡದ್ದು.